ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವ್ಯಾಕರಣ ಮತ್ತು ಬೋಧನಾಶಾಸ್ತ್ರ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನೆಕ್ಸ್ಟು ಡಿಸೆಂಬರ್ ಏಳನೇ ತಾರೀಕಿಗೆ ಬರ್ತಕ್ಕಂತಹ TET ಎಕ್ಸಾಮ್ಗೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಬರೆಯುವಂತಹ ಅಭ್ಯರ್ಥಿಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇನ್ನೇನು ಕೆಲವೇ ದಿನಗಳಿರೋದ್ರಿಂದ ಏನು ಏಳು ಏಳರಿಂದ ಎಂಟು ದಿನ ಇದೆ ಅಷ್ಟೇ ಎಕ್ಸಾಮ್ಗೆ. ಸೊ ಇದನ್ನು ನೀವು ಲಾಸ್ಟ್ ಮಿನಿಟ್ ರಿವಿಷನ್ ಅಂತಲೂ ಅಂದ್ಕೊಳ್ಳಿ. ಸೊ ಖಂಡಿತವಾಗ್ಲೂ ಕೂಡ ನಿಮಗೆ ಎಕ್ಸಾಮ್ನ ಪರ್ಪಸಿಂದ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಬಂದು ಇಲ್ಲಿ ನಿಮಗೆ ಆರ್ಟಿಕಲ್ನ ಕೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಏನಂತ ಕೊಟ್ಟಿದ್ದಾರೆ ಕ್ವೆಶನ್ ನೋಡಿ, it's dash exciting journey that tea that dash team embarked upon when I was still dash student, choose the right order of articles ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ನೋಡಿ ಇಲ್ಲಿ an the, option B an the a, option C the a an, option D an a the ಅಂತ. ಸೊ ಇಲ್ಲಿ ಆರ್ಡರ್ ಆಗಿ ಕರೆಕ್ಟಾಗಿ ಯಾವ್ಯಾವ್ದು ಎಲ್ಲೆಲ್ಲಿಗೆ ಬರುತ್ತೆ ಅಂತ ನಾವು ಹೇಳಬೇಕಾಗತ್ತೆ, ಆಯಿತಾ? ಸೊ ಇಲ್ಲಿ ಮೊದಲನೇಗೆ ನೋಡಿ ಇಲ್ಲಿ it's dash exciting ಅಂತ ಇದೆ. So exciting starts with a vowel sound E ಅಲ್ವಾ? ಸೊ ಇ ಅನ್ನು ನಾವು ಓವಲ್ ಅಂತ ಹೇಳಿ ಕರಿತೀವಿ, ಕನ್ಸಿಡರ್ ಮಾಡ್ತೀವಿ. ಒಂದು ನಿಮಿಷ. ಓಕೆ, ಇ ಬಂದ್ಬಿಟ್ಟು ನಮಗೆ ಇಲ್ಲಿ ಓವಲ್. ಸೊ ಓವಲ್ ಸೌಂಡಿಂದ ಸ್ಟಾರ್ಟ್ ಆಗ್ತಕ್ಕಂತಹ ಪದಗಳ ಮುಂಚೆ ನಾವೇನು ಹಾಕಬೇಕು ಅಂತ ಹೇಳಿದ್ರೆ ಆ್ಯನ್ ಹಾಕಬೇಕಾಗತ್ತೆ, ಆಯಿತಾ? ಸೊ ಆ್ಯನ್, ಸೊ ಬಿ ಅಲ್ಲಿ ಆ್ಯನ್ ಮೊದಲಿಗೆ ಇದೆ. ಸೊ ನೆಕ್ಸ್ಟ್ ನೋಡಿ ಇಲ್ಲಿ it's an exciting journey that dash ಅಂತ ಇದೆ. ಸೊ ಆ ಡ್ಯಾಶಲ್ಲಿ ನಾವು ಏನು ಹಾಕಬೇಕಾಗತ್ತೆ? ದ ಹಾಕಬೇಕಾಗತ್ತೆ, ಆಯಿತಾ? ದ ಹಾಕಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ it's an exciting journey that the team embarked upon when I was still dash a student when a student, ಆಯಿತಾ? ಸೊ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಏನಿರ್ಬೋದು ಹಾಗಾದರೆ ಆಪ್ಷನ್ ಎ. ಇವಾಗ ಫುಲ್ ನೋಡಿ, it's an exciting journey that the team embarked upon when I was still a student. So option B ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಕೊಟ್ಟಿದ್ದಾರೆ, the word chancellor has how many syllable ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಚಾನ್ಸಲರ್ ಪದದಲ್ಲಿ ಒಟ್ಟು ಎಷ್ಟು ಅಕ್ಷರ ಮಾತ್ರೆಗಳು ಇದೆ ಅಂತ ಕೇಳಿರೋ ಅಂಥದ್ದು. ಸೊ ಆಪ್ಷನ್ಸ್ ನೋಡಿ ಫೋರ್ ತ್ರೀ ಟೂ ಫೈವ್ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಏನು ಅಂತ ಹೇಳಿದ್ರೆ ಆಪ್ಷನ್ ಬಿ ತ್ರೀ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಚಾನ್ಸಲರ್ ಪದದಲ್ಲಿ ಎಷ್ಟು ಅಕ್ಷರ ಮಾತ್ರೆಗಳಿದೆ ಅಂತ ಹೇಳಿದ್ರೆ ಮೂರು. ಸೊ ಚಾನ್ಸಲರ್ ಎಂಬ ಪದವನ್ನು ನಾವು ಉಚ್ಚಾರ ಮಾಡಬೇಕಾದ್ರೆ ಇದು ಮೂರು ಭಾಗಗಳಿಗೆ ಮಾತ್ರೆಗಳು ಮಾತ್ರೆಗಳನ್ನ ನಾವು ಡಿವೈಡ್ ಮಾಡ್ತಾ ಹೋಗ್ತೀವಿ. ಸೊ ಹೇಗೆ ಅಂತ ಹೇಳಿದ್ರೆ ಇವಾಗ ನೋಡಿ ಇಲ್ಲಿ C H A N, so ಇಲ್ಲಿ ಚಾನ್ ಆಗುತ್ತೆ. And next C E L cell, next L O R, ಆಯಿತಾ, ಲರ್. ಸೊ ಚಾನ್ಸೆಲರ್. ಸೊ ಮೂರು ಏನು ಅಕ್ಷರಗಳನ್ನು ಮೂರು ಭಾಗ ಭಾಗಗಳಾಗಿ ನಾವೇನು ಮಾಡ್ಬೋದು, ಇದನ್ನ ಡಿವೈಡ್ ಮಾಡ್ಬೋದು. ಸೊ ಹಾಗಾಗಿ ಆಪ್ಷನ್ ಮೂರು ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. Motivation is an important factor in language learning. For example, the teacher in the class may use dash ಅಂತ ಕೇಳಿದ್ದಾರೆ, ಆಯಿತಾ. ಸೊ ಭಾಷಾ ಅಧ್ಯಯನ, ಮೋಟಿವೇಶನ್ ಪ್ರೇರಣೆ, ಭಾಷಾ ಅಧ್ಯಯನದಲ್ಲಿ ಅತ್ಯಂತ ಮುಖ್ಯವಾದಂತಹ ಒಂದು ಅಂಶ ಯಾವುದು ಅಂತ ಕೇಳಿರೋವಂಥದ್ದು. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇದು memorisation of necessary vocabulary, systematic analysis and use of structure. Option C use of visual device and games. Option D use of mother tongue as medium explain in Kannada ಅಂತ ಇದೆ. So the correct answer is option C use of visual device and games ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಏನು ಭಾಷಾ ಅಧ್ಯಯನದಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂತಹ ಒಂದು ಅಂಶ ಅಂತ ಬಂದಾಗ ವಿದ್ಯಾರ್ಥಿಗಳನ್ನು ಕಲಿಕೆಗೆ ಆಕರ್ಷಿಸಲು ಶಿಕ್ಷಕರು ಏನು ಮಾಡಬೇಕಾಗತ್ತೆ, ಆಟಗಳು, ಚಿತ್ರಗಳು, ಚಾರ್ಟ್ಗಳು, ಫ್ಲ್ಯಾಶ್ ಕಾರ್ಡ್ಗಳು, ಆಕ್ಟಿವಿಟೀಸ್ಗಳು ಇದೆಲ್ಲವನ್ನು ಕೂಡ ಮುಂತಾದ ದೃಶ್ಯ ಮಾಧ್ಯಮಗಳನ್ನು ಬಳಸ್ತಾ ಹೋಗ್ತಾರೆ. ಸೊ ಆಪ್ಷನ್ ಸಿ ಯಾಕೆ ಕರೆಕ್ಟ್ ಅಂತ ಹೇಳಿದ್ರೆ, ವಿಜುವಲ್ ಡಿವೈಸಸ್, ದೃಶ್ಯ ಉಪಕರಣಗಳು, ಚಿತ್ರಗಳನ್ನು ಮತ್ತು ಚಾರ್ಟ್ಗಳನ್ನು ಮತ್ತು ಡಯಾಗ್ರಾಮ್ಗಳನ್ನ ತೋರಿಸ್ತಾ ಹೋಗ್ಬೋದು. ಇನ್ನು ಗೇಮ್ಸ್ ಅಂತ ಬಂದಾಗ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಕಲಿತಾ ಹೋಗ್ತಾರೆ. ನೆಕ್ಸ್ಟು ಮಕ್ಕಳು ಮತ್ತು ವಿದ್ಯಾರ್ಥಿಗಳಿಗೆ ಚಿತ್ರಗಳ ಮುಖಾಂತರ ಕಲಿಸ್ತಾ ಹೋದಾಗ ಅದೇನಾಗುತ್ತೆ, ಮೆದುಳಿಗೆ ಬಹಳ ಅಟ್ರಾಕ್ಟಿವ್ ಆಗುತ್ತೆ, ಮೆದುಳಿಗೆ ಆಕರ್ಷಕ ಆಗುತ್ತೆ. ಇನ್ನು ಆಟಗಳ ಮುಖಾಂತರ ಕಲಿಸಿದ್ರೆ ಏನಾಗುತ್ತೆ, ಮಕ್ಕಳಲ್ಲಿ ಭಯ ಕಡಿಮೆ ಆಗುತ್ತೆ ಮತ್ತು ಉತ್ಸಾಹ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನಾಲ್ಕನೇ ಕ್ವೆಶನ್ ನೋಡಿ, formative assessment is also known as dash ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಇಲ್ಲಿ assessment of learning, assessment is learning, assessment by learning, assessment for learning ಅಂತ ಇದೆ. ಸೊ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಗೆಸ್ ಮಾಡಿದ್ದೀರಾ ಅಲ್ವಾ? Yes, option D assessment for learning ಅನ್ನೋದು ಆನ್ಸರ್ ಆಗುತ್ತೆ. ಸೊ ಫಾರ್ಮೇಟಿವ್ ಅಸೆಸ್ಮೆಂಟನ್ನು ಅಸೆಸ್ ಅಸೆಸ್ಮೆಂಟ್ ಫಾರ್ ಲರ್ನಿಂಗ್ ಅಂತಲೂ ಕರೀತಾರೆ. ಯಾಕೆ ಅಸೆಸ್ಮೆಂಟ್ ಫಾರ್ ಲರ್ನಿಂಗ್ ಅಂತ ಹೇಳಿದ್ರೆ, ಇದು ಕಲಿಕೆಯ ಸಮಯದಲ್ಲೇ ಮಾಡ್ತಕ್ಕಂತಹ ಒಂದು ಇವ್ಯಾಲ್ಯುವೇಷನ್ ಅಥವಾ ಮೌಲ್ಯಮಾಪನ ಆಗಿರುತ್ತೆ. ವಿದ್ಯಾರ್ಥಿ ಎಲ್ಲಿ ತಪ್ಪು ಮಾಡ್ತಾ ಇದ್ದಾನೆ, ಎಲ್ಲಿ ಸುಧಾರಣೆ ಬೇಕಿದೆ ಅನ್ನೋದನ್ನು ಗೊತ್ತಾಗೋದಕ್ಕೆ ಗೊತ್ತಾಗಿಸ್ಕೊಳ್ಳೋದಕ್ಕೋಸ್ಕರ ಇದನ್ನು ಬಳಸ್ತಾರೆ. ಸೊ ಈ ಒಂದು ಏನು ಅಸೆಸ್ಮೆಂಟನ್ನು. ಸೊ ಇದರಿಂದ ವಿದ್ಯಾರ್ಥಿಯ ಒಂದು ಕಲಿಕೆ ಉತ್ತಮವಾಗೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಹಾಗಾಗಿ ಇದು ಕಲಿಕೆಯನ್ನು ಉತ್ತಮಗೊಳಿಸೋದಕ್ಕೆ ಮಾಡ್ತಕ್ಕಂತಹ ಒಂದು ಮೌಲ್ಯಮಾಪನ. ಸೊ ಹಾಗಾಗಿ ಅಸೆಸ್ಮೆಂಟ್ ಫಾರ್ ಲರ್ನಿಂಗ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಒಂದು ಐದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. A method based on the theory explains to generalisation ಅಂತ ಇದೆ. ಸೊ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ: deductive method, inductive method, incidental method and oral method ಅಂತ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ ಇಲ್ಲಿ, a method based on the theory examples to generalisation ಅಂತ.
ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಇಂಡಕ್ಟಿವ್ ಮೆಥಡ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಎಕ್ಸ್ ಇದು ಎಕ್ಸಾಂಪಲ್ಸ್ ಟು ಜನ್ರೇಷನ್ ಅಂತಕ್ಕಂತಹ ಒಂದು ಪ್ರಿನ್ಸಿಪಲ್ ಅಥವಾ ಒಂದು ತತ್ವ ಏನಿದೆ ಇಂಡಕ್ಟಿವ್ ಮೆಥಡ್ಗೆ ಸೇರಿರೋವಂಥದ್ದು. ಸೊ ಇಂಡಕ್ಟಿವ್ ಮೆಥಡ್ ಅಂತಂದರೆ ಏನು? ಫಸ್ಟು ಎಕ್ಸಾಂಪಲ್ಸ್ನ ಕೊಡ್ತಾರೆ, ಆ ಒಂದು ಎಕ್ಸಾಮ್ಸ್ ಏನು ಎಕ್ಸಾಂಪಲ್ಗಳಿಂದ ಉದಾಹರಣೆಗಳಿಂದ ನಿಯಮವನ್ನು ವಿದ್ಯಾರ್ಥಿಯೇ ಏನು ಮಾಡ್ತಾನೆ, ಕಂಡ್ಕೊಳ್ತಾ ಹೋಗ್ತಾನೆ. ಇದು ಎಕ್ಸಾಂಪಲ್ಸ್ ಈಕ್ವಲ್ಸ್ ರೂಲ್ಸ್ ಅಂತಕ್ಕಂತಹ ಒಂದು ಕ್ರಮ. ಫಾರ್ ಎಕ್ಸಾಂಪಲ್ ಈಗ teacher he is playing, she is dancing, Raju is singing. So ಈ ಉದಾಹರಣೆಗಳಿಂದ ವಿದ್ಯಾರ್ಥಿ is plus verb plus I N G ಅಂತಕ್ಕಂತಹ ಒಂದು ಪ್ರೆಸೆಂಟ್ ಕಂಟಿನ್ಯೂಸ್ ರೂಲನ್ನು ಕಂಡ್ಕೊಳ್ತಾ ಹೋಗ್ತಾನೆ. ಸೊ ಟೀಚರ್ ಜಸ್ಟ್ ಹೇಳ್ತಾರೆ he is playing, she is dancing ಅಂತ. ಸೊ ಅದರ ಒಂದು ಪ್ರೆಸೆಂಟ್ ಕಂಟಿನ್ಯೂಸ್ ರೂಲ್ ಏನಿದೆ ಅಲ್ಲ ಅದನ್ನು ವಿದ್ಯಾರ್ಥಿ ಏನು ಮಾಡ್ತಾನೆ, ಕಂಡು ಹಿಡ್ಕೊಳ್ತಾ ಹೋಗ್ತಾನೆ. ಸೊ ಹಾಗಾಗಿ ಇಲ್ಲಿ ಇಂಡಕ್ಟಿವ್ ಮೆಥಡ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು ಆರನೇ ಒಂದು ಪ್ರಶ್ನೆ ನೋಡಿ. My mother cooked breakfast, change the sentence to passive voice ಅಂತ ಇದೆ. ಸೊ ಪ್ಯಾಸಿವ್ ವಾಯ್ಸ್ಗೆ ಏನು ಮಾಡಬೇಕಾಗುತ್ತೆ, ಚೇಂಜ್ ಮಾಡಬೇಕಾಗುತ್ತೆ. ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ? Cooked my mother breakfast, mother cooks breakfast, breakfast is cooked by my mother, breakfast my mother cooked ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂಥ ಆನ್ಸರ್ ಏನಿರ್ಬೋದು? ಸೊ ಇದು ಬಹಳ ಈಸಿ, ನೋಡಿದ ತಕ್ಷಣ ಹೇಳ್ಬಿಡ್ಬೋದು ಯಾವ್ದು ಆನ್ಸರ್ ಇದಕ್ಕೆ ಅಂತ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದು option C, breakfast is cooked by my mother ಅನ್ನೋದು ಆನ್ಸರ್ ಆಗುತ್ತೆ, ಆಯಿತಾ? So the sentence my mother cooked breakfast ಅದು ಯಾವ ಟೆನ್ಸಲ್ಲಿದೆ ಅಂದರೆ ಸಿಂಪಲ್ ಪಾಸ್ಟ್ ಟೆನ್ಸಲ್ಲಿದೆ. So the correct passive form should be breakfast was cooked by my mother ಅಂತ. So among the given options the closest correct passive structure is breakfast is cooked by my mother ಅಂತ. ಸೊ ಹಾಗಾಗಿ ಆಪ್ಷನ್ ಸಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಹೇಳ್ಬೋದು. ಸೊ ಏಳನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, we read the report together, the correct passive voice for the above statement is dash ಅಂತ ಕೇಳಿದ್ದಾರೆ, ಆಯ್ತಾ? ಸೊ ಇಲ್ಲಿ ಆಪ್ಷನ್ಸ್ನ ನಾವು ಈ ರೀತಿ ನೋಡ್ಬೋದು. Together we read the report, we were reading the report, the report was read by us together, report reading was done ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಏನು ಪ್ಯಾಸಿವ್ ವಾಯ್ಸ್ ಅಂತ ಬಂದಾಗ ಇಲ್ಲಿ ನೋಡಿ, ಇಲ್ಲಿ option C the report was read by us together ಅನ್ನೋದು ಆನ್ಸರ್ ಆಗುತ್ತೆ, ಆಯ್ತಾ? ಸೊ ಆಕ್ಟಿವ್ ವಾಯ್ಸ್ ಏನು? We read the report together, ನಾವು ವರದಿಯನ್ನು ಒಟ್ಟಿಗೆ ಓದಿದೆವು. ಅದನ್ನು ಪ್ಯಾಸಿವ್ ವಾಯ್ಸ್ ಗೆ ಕನ್ವರ್ಟ್ ಮಾಡಿದಾಗ ವರದಿ ನಮ್ಮಿಂದ ಓದಲ್ಪಟ್ಟಿತ್ತು, the report was read by us together, ಇದು ಮಾತ್ರ ಸರಿಯಾಗಿರ್ತಕ್ಕಂತಹ ಒಂದು ಪ್ಯಾಸಿವ್ ರೂಪವನ್ನು ಹೊಂದಿರುವಂಥದ್ದು. ಸೊ ಹಾಗಾಗಿ option C the report was read by us together ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಎಂಟನೇ ಒಂದು ಪ್ರಶ್ನೆ, An exercise uh, where letters are left out in words in a passage and the student fill the letters while reading the passage. Which model of reading is this ಅಂತ ಕೇಳಿದ್ದಾರೆ, ಆಯಿತಾ? ಸೊ ಇಲ್ಲಿ ಆಪ್ಷನ್ಸ್ನ ನೋಡಿ, ಇಲ್ಲಿ bottom up model, top down model, interactive model, option D inter compensatory model ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ option A, bottom bottom up model, bottom up model ಅಂತ. ಸೊ ಒಂದು ಪ್ಯಾರಾಗ್ರಾಫ್ನಲ್ಲಿ ಕೆಲವು ಪದಗಳಿರ್ತ ಕೆಲವು ಪದಗಳಲ್ಲಿ ಇರುವಂತಹ ಅಕ್ಷರಗಳನ್ನು ತೆಗೆದು ಹಾಕ್ತಾರೆ, ಮತ್ತೆ ವಿದ್ಯಾರ್ಥಿ ಓದಬೇಕಾದ್ರೆ ಆ ಅಕ್ಷರಗಳನ್ನ ತುಂಬಬೇಕು. ಸೊ ಇದು ಯಾವ ರೀತಿಯಂತಹ ಒಂದು ಓದುವಿಕೆಯ ಮಾದರಿ ಅಂದರೆ ಬಾಟಮ್ ಅಪ್ ಮಾಡೆಲ್ ಅಂತ. ಸೊ ಬಾಟಮ್ ಅಪ್ ಮಾಡೆಲ್ನಲ್ಲಿ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, letters, sounds, words, meaning, so ಈ ಒಂದು ಕ್ರಮದಲ್ಲಿ ಬರಿತಾ ಹೋಗ್ತಾರೆ. ಸೊ ಇಲ್ಲಿಗೆ ಲೆಟರ್ಸನ್ನು ಫಿಲ್ ಮಾಡಬೇಕು, ಫಿಲ್ ಏನೋ ಲೆಟರ್ಸನ್ನು ತುಂಬೋದು ಅನ್ನೋದು ಅಕ್ಷರ ಮತ್ತು ಪದಗಳ ಒಂದು ಗುರುತಿಸುವಿಕೆ, ಡಿಕೋಡ್ ಮಾಡೋದ್ರ ಮೇಲೆ ಆಧಾರಿತ ಆಗಿರುತ್ತೆ. ಸೊ ಅಕ್ಷರಗಳನ್ನು ಹುಡುಕಿ ಪದ ನಿರ್ಮಾಣ ಮಾಡೋದನ್ನು ನಾವು ಬಾಟಮ್ ಅಪ್ ರೀಡಿಂಗ್ ಪ್ರಾಸೆಸ್ ಅಂತ ಹೇಳಿ ಕ ಕರಿತೀವಿ. ಸೊ ಹಾಗಾಗಿ ಆಪ್ಷನ್ ಎ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಒಂಬತ್ತನೇ ಒಂದು ಪ್ರಶ್ನೆ, ರೆಮಿಡಿಯಲ್ ಟೀಚಿಂಗ್ is not ಅಂತ ಕೇಳಿದ್ದಾರೆ. ರೆಮಿಡಿಯಲ್ ಟೀಚರ್ ರೆಮಿಡಿಯಲ್ ಟೀಚಿಂಗ್ ಅಂದರೆ ಪರಿಹಾರಾತ್ಮಕ ಬೋಧನೆ ಒಂದು ಯಾವುದಲ್ಲ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಆಪ್ಷನ್ಸಲ್ಲಿ ಯಾವುದಲ್ಲ ಅಂತ. ಸೊ ಆಪ್ಷನ್ ನೋಡಿ, reteaching, option B motivating, option C given after diagnostic test, option D both B and C ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಬಂದ್ಬಿಟ್ಟು option D both motive both B and C, motivating and given after diagnostic test ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ ರೆಮಿಡಿಯಲ್ ಟೀಚಿಂಗ್ ಅಂತಂದರೆ ಏನು? ವಿದ್ಯಾರ್ಥಿಯಲ್ಲಿರ್ತಕ್ಕಂತಹ ಒಂದು ಕಲಿಕೆಯಲ್ಲಿನ ತೊಂದರೆಗಳನ್ನ ಸರಿ ಮಾಡ್ತಕ್ಕಂತಹ ಒಂದು ವಿಶೇಷ ಪಾಠ. ಸೊ ಇದರಲ್ಲಿ ರೀಟೀಚಿಂಗ್ ಇರುತ್ತೆ, ಬಟ್ ಮೋಟಿವೇಟಿಂಗ್ ಮತ್ತು ಗಿವನ್ ಆಫ್ಟರ್ ಡಯಾಗ್ನೋಸ್ಟಿಕ್ ಟೆಸ್ಟ್ ಇರೋದಿಲ್ಲ. ಸೊ ಹಾಗಾಗಿ ರೆಮಿಡಿಯಲ್ ಟೀಚಿಂಗ್ ಅಲ್ಲದೇ ಇರೋವಂಥದ್ದು ಮೋಟಿವೇಟಿಂಗ್ ಅಂತ ಬರುತ್ತೆ, ಆಪ್ಷನ್ ಬಿ. ನೆಕ್ಸ್ಟು ಹತ್ತನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. She went home, choose the correct question tag for the above sentence ಅಂತ. ಸೊ ಇದಕ್ಕೆ she went home ಅನ್ನೋದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಕ್ವೆಶನ್ ಟ್ಯಾಗ್ನ ಆ್ಯಡ್ ಮಾಡಬೇಕಾಗುತ್ತೆ. ಕರೆಕ್ಟ್ ಆಗಿರ್ತಕ್ಕಂಥ ಕ್ವೆಶನ್ ಟ್ಯಾಗ್ ಏನಿದೆ, does she, did she, doesn't she, didn't she ಅಂತ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ನಾಲ್ಕು ಡಿಡೆಂಟ್ she ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ she went home ಈ ವಾಕ್ಯ ಏನು ಸಿಂಪಲ್ ಪಾಸ್ಟ್ ಟೆನ್ಸಲ್ಲಿ ಇದೆ, ಆಯಿತಾ? ಸೊ ಸಿಂಪಲ್ ಪಾಸ್ಟ್ ಅಂತ ಬಂದಾಗ ಡಿಡ್ ಅಥವಾ ಡಿಡೆಂಟ್ ಅನ್ನ ನಾವು ಕ್ವಶನ್ ಟ್ಯಾಗ್ನಲ್ಲಿ ಬಳಸಬೇಕಾಗುತ್ತೆ. ಸೊ ಈ ಮೂಲ ವಾಕ್ಯ ಏನಿದೆ ಪಾಸಿಟಿವ್ ಸೆಂಟೆನ್ಸ್ ಆಗಿರೋದ್ರಿಂದ ಕ್ವೆಶನ್ ಟ್ಯಾಗ್ ಏನಾಗಿರಬೇಕು, ನೆಗೆಟಿವ್ ಆಗಿರಬೇಕು. She went home ಅಂತ ಬಂದಾಗ ಡಿಡಂಟ್ she ಅಂತ ಆನ್ಸರ್ ಆಗುತ್ತೆ. ಸೊ ಸರಿಯಾದ ಉತ್ತರ ಏನು, ಆಪ್ಷನ್ ಡಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಹನ್ನೊಂದನೇ ಒಂದು ಪ್ರಶ್ನೆ ನೋಡಿ.
Rahul, Geetha and Shivu are standing in a line. What preposition would you use to tell Geetha's position ಅಂತ ಕೇಳಿದ್ದಾರೆ. Rahul, Geetha and Shivu are standing in a line. What preposition would you use to tell Geetha's position ಅಂತ ಕೇಳಿದ್ದಾರೆ. ಸೊ ಗೀತಾಳ ಪೊಸಿಷನ್ ಅನ್ನು ನಾವು ಇನ್ನು ಪ್ರಿಪೋಸಿಷನ್ ಮುಖಾಂತರ ಹೇಗೆ ಹೇಳಬಹುದು ಅಂತ, ಆಯ್ತಾ? ಸೊ ಆಪ್ಷನ್ಸ್ ನೋಡಿ, last, in between, first, middle ಅಂತ ಇದೆ. ಸೊ ರಾಹುಲ್ ಮತ್ತೆ ಗೀತಾಳ ನಡುವೆ, ಸಾರಿ, ರಾಹುಲ್ ಮತ್ತೆ ಶಿವುನ ನಡುವೆ ಯಾರಿದ್ದಾರೆ? ಗೀತಾ ಇದ್ದಾಳೆ. ಸೊ ಅವಳ ಒಂದು ಪೊಸಿಷನ್ ಅನ್ನು ನಾವು ಪ್ರಿಪೋಸಿಷನ್ ಮುಖಾಂತರ ಹೇಳ್ಬೇಕಂತ ಹೇಳಿದ್ರೆ ಏನಂತ ಬಳಸ್ತೀವಿ? ಆಪ್ಷನ್ ಬಿ ಇನ್ ಬಿಟ್ವೀನ್ ಅಂತ ಹೇಳಿ ಕರಿತೀವಿ. ಮೂರು ಜನರ ಸಾಲಿನಲ್ಲಿ ನಿಂತಿದ್ದಾರೆ ರಾಹುಲ್, ಗೀತಾ, ಶಿವು. ಗೀತಾ ಮಧ್ಯದಲ್ಲಿ ನಿಂತಿದ್ದಾಳೆ. ಅವಳ ಸ್ಥಾನವನ್ನು ನಾವು ಪ್ರಿಪೋಸಿಷನ್ ಅಲ್ಲಿ ಹೇಳ್ಬೇಕಂತಂದಾಗ Geetha is in between Rahul and Shivu. In between ಅನ್ನೋದೇನಾಗುತ್ತೆ? Preposition pairs ಆಗುತ್ತೆ. ಸೊ ಹಾಗಾಗಿ ಸರಿಯಾದ ಆನ್ಸರ್ ಬಂದು ಆಪ್ಷನ್ ಬಿ. ನೆಕ್ಸ್ಟು ಹನ್ನೆರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. Ramesh is a teacher who treats his students with some learning disability by dash ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ, ignoring the students completely, paying individual attention, option C motivate the students to learn, option D both B and C ಅಂತ ಇದೆ. So the correct answer is option D, both B and C ಅನ್ನೋದು ಆನ್ಸರ್ ಆಗುತ್ತೆ. ಸೊ ಲರ್ನಿಂಗ್ ಡಿಸಬಿಲಿಟಿ ಇರ್ತಕ್ಕಂತಹ ವಿದ್ಯಾರ್ಥಿಗಳನ್ನ ಶಿಕ್ಷಕರು ಹೇಗೆ ನೋಡ್ಕೊಳ್ಬೇಕು? ಇಂಡಿವಿಜುವಲ್ ಅಟೆನ್ಷನ್ ಹಾಗೆಯೇ ಮೋಟಿವೇಶನ್ ಈ ಎರಡು ಕೂಡ ಅತ್ಯಂತ ಮುಖ್ಯವಾಗಿರುತ್ತೆ. ಆ್ಯಂಡ್ ಪ್ಲೇಯಿಂಗ್ ಇಂಡಿವಿಜುವಲ್ ಅಟೆನ್ಷನ್ ಅಂತ ಬಂದಾಗ ಪ್ರತಿ ವಿದ್ಯಾರ್ಥಿಯ ಕಲಿಕೆಗೆ ಅಗತ್ಯವನ್ನು, ಕಲಿಕೆಯ ಒಂದು ಅಗತ್ಯವನ್ನು ಗಮನಿಸೋದು, ಅವರ ಸ್ಥಿತಿಗತಿಗಳನ್ನು ಹಾಗೆಯೇ ಅವರ ಮಟ್ಟಕ್ಕೆ ತಕ್ಕ ಹಾಗೆ ಕಲಿಸೋದು ಇಂಪಾರ್ಟೆಂಟ್ ಆಗುತ್ತೆ. And motivate the students to learn, ಅವರ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸೋದು, ಕಲಿಕೆಗೆ ಇಂಟ್ರೆಸ್ಟ್ ಬರೋ ಹಾಗೆ ಮಾಡೋದು, ಅಂದರೆ ಕಲಿಕೆಗೆ ಆಸಕ್ತಿ ಮೂಡಿಸೋದು. ಈ ಎರಡೂ ಕಲಿಕೆ ತೊಂದರೆ ಇರ್ತಕ್ಕಂತಹ ಮಕ್ಕಳಿಗೆ ಏನಾಗುತ್ತೆ, ಅತ್ಯಂತ ಮುಖ್ಯವಾಗಿರ್ತಕ್ಕಂತಹ ಒಂದು ಮೆಥಡ್ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು ಹದಿಮೂರನೇ ಒಂದು ಪ್ರಶ್ನೆ ನೋಡಿಲಿ, ಈ ರೀತಿ ಕೊಟ್ಟಿದ್ದಾರೆ. Children having difficulty in communicating, learning basic skills, making friends etcetera. So ಅದಕ್ಕೆ ಏನಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ ಆಯಿತಾ. ಸೊ ಈ ಪ್ರಶ್ನೆಗೆ ಅಪೇಸಿಯಾ, ಆಟಿಸಮ್, ಡಿಸ್ಲೆಕ್ಸಿಯಾ ಹಾಗೆಯೇ ಡಿಸ್ಪ್ರೆಕ್ಸಿಯಾ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಪ್ರಶ್ನೆಗೆ ಆಪ್ಷನ್ ಬಿ ಆಟಿಸಮ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಈ ಪ್ರಶ್ನೆಯಲ್ಲಿ ಹೇಳಿರ್ತಕ್ಕಂತಹ ಒಂದು ಲಕ್ಷಣಗಳೇನೇನೋ, ಸಂವಹನ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಮೂಲಭೂತ ಕೌಶಲ್ಯಗಳನ್ನ ಕಲಿಯೋದಕ್ಕೆ ತೊಂದರೆ ಆಗುತ್ತೆ, ಸ್ನೇಹಿತರನ್ನ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಈ ಎಲ್ಲ ಕ್ಯಾರೆಕ್ಟರಿಸ್ಟಿಕ್ಸು ಏನಕ್ಕೆ ಸಂಬಂಧಪಟ್ಟಿರುವಂಥದ್ದು? ಆಟಿಸಮ್ಗೆ ಸಂಬಂಧಪಟ್ಟಿರುವಂಥದ್ದು ಆಯಿತಾ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಬಿ ಆಟಿಸಮ್ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು ಹದಿನಾಲ್ಕನೇ ಒಂದು ಕ್ವೆಶನ್ ನೋಡಿಲಿ.
L two acquisition occurs only when dash ಅಂತ ಕೇಳಿದ್ದಾರೆ. L two acquisition occurs only when dash ಅಂತ. So option A, the child is taught the rule of grammar. Option B, the child is given a reward. Option C, the child has exposure to language. Option D, the child absorbs language conscious consciously ಅಂತ ಇದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಸಿ ನೋಡಿ ಇಲ್ಲಿ, the child has ex expo ಏನು exposure to language, the child has exposure to language ಅನ್ನೋದು ಆನ್ಸರ್ ಆಗುತ್ತೆ. So L T L two acquisition ಅಂದರೆ ಎರಡನೇ ಭಾಷೆಯನ್ನು ಸಹಜವಾಗಿ ಕಲಿತಕ್ಕಂತಹ ಒಂದು ಪ್ರೊಸೀಜರ್ ಅಥವಾ ಒಂದು ಪ್ರಕ್ರಿಯೆ, ಆಯಿತಾ? ಮಕ್ಕಳಿಗೆ ಒಂದು ಭಾಷೆಯ ಎಕ್ಸ್ಪೋಜರ್ ಅಥವಾ ಪರಿಚಯ ಸಂಪರ್ಕ ಇದ್ದಾಗ ಮಾತ್ರ ಭಾಷೆಯನ್ನು ಕೇಳೋದು, ಮಾತನಾಡೋರ ಜೊತೆಗೆ ಸಂವಹನ ಮಾಡೋದು, ದಿನನಿತ್ಯ ಪರಿಸರದಲ್ಲಿ ಭಾಷೆಯ ಬಳಕೆ, ಸೊ ಇವುಗಳ ಮುಖಾಂತರ ಏನಾಗುತ್ತೆ, ಎಲ್ ಟು ಲರ್ನಿಂಗ್ ಸಹಜವಾಗಿ ನಡೀತಾ ಹೋಗುತ್ತೆ. ಸೊ ಹಾಗಾಗಿ option C is the right answer ಅಂತ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟು ಹದಿನೈದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. In Indian constitution English language is given a place as dash ಅಂತ ಕೇಳಿದ್ದಾರೆ, ಆಯಿತಾ? ಅಂದರೆ ಭಾರತದ ಸಂವಿಧಾನದಲ್ಲಿ ಇಂಗ್ಲೀಷ್ ಭಾಷೆಗೆ ಯಾವ ಸ್ಥಾನವನ್ನು, ಏನು ಸ್ಥಾನ ಇದೆ ಅಂತ, ಓಕೆನಾ? So official language, link language, window language, associate official language ಅಂತ ಇದೆ. So the correct answer is option D, associate official language is the right answer. ಅಂದರೆ ಸಾರ್ವಜನಿಕ ಉದ್ದೇಶಗಳಿಗೆ ಸಹಾಯಕ ಅಧಿಕೃತ ಭಾಷೆ ಅಂತ ಹೇಳಿ ಪರಿಗಣನೆ ಮಾಡಿದ್ದಾರೆ. ಹಿಂದಿ ಮುಖ್ಯ ಅಧಿಕೃತ ಭಾಷೆನೇ ಆದರೆ ಇಂಗ್ಲೀಷ್ ಅಸೋಸಿಯೇಟ್ ಅಫಿಷಿಯಲ್ ಲ್ಯಾಂಗ್ವೇಜ್ ಆಗಿ ಬಳಸ್ತಾ ಹೋಗ್ತಾ ಇದ್ದಾರೆ. ಸೊ ವಿಶೇಷವಾಗಿ ಕಾನೂನು, ಶಿಕ್ಷಣ, ಕೇಂದ್ರ ಸರ್ಕಾರದ ವರದಿ ಲೇಖನಗಳಲ್ಲಿ ಏನಾಗಿದೆ, ಇಂಗ್ಲೀಷ್ನ ಇಂಪಾರ್ಟೆಂಟ್ ಆಗಿ ಬಳಸ್ತಾ ಇದ್ದಾರೆ. So that's why option D associate official language ಅನ್ನೋದು ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ ವ್ಯಾಕರಣ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.